ನಮ್ಮ CA site ಅವ್ರ ಗೌರ್ಮೆಂಟ್ ಇದ್ದಾಗ ಎಲ್ಲಾರು ಅವ್ರ ಪಾರ್ಟಿಯವ್ರು ಕೊಡ್ತಾರೆ. ಮತ್ತು ನಮ್ಮ ನಮ್ಮ ಮಕ್ಕಳು ಅದು ನಾವು ಏನು ಫ್ಯಾಕ್ಟ್ರಿ ಅದು ಹಾಕಬಾರ್ದು. ಅವರು ಖರ್ಗೆ ಸಾಹೇಬ್ರವರು ಜನಕ್ಕೆ ಉದ್ಧಾರ ಮಾಡ್ಲಕ್ಕ ತಗೊಂಡವ್ರು ಮಾಡ್ಲಕ್ಕಂತಾರೆ. ಏನು ತಪ್ಪದ? ಮತ್ತು ಮಾಡೇಬಾರ್ದು ರಾಜಕಾರಣಿ ಅವರು. ಮತ್ತು ಅವ್ರು ಕೊಟ್ಟಿಲ್ಲ. ಯಾರ್ಯಾರು MLA MPಗಳು ಎಷ್ಟೆಷ್ಟು ಅದಾವ CA site ಮತ್ತು ಕೈಗಾರಿಕೆ ತಗೊಂಡಿದ್ದು ಗೊತ್ತಿಲ್ಲ, ನಮ್ಮಲ್ಲಿಲ್ಲ, ನಮ್ಗೇನು ಗೊತ್ತಿಲ್ಲ. ನಮ್ಮ ಸರ್ಕಾರ ಅದ, ನಮ್ಮ ಸರ್ಕಾರದೊಳಗೆ ನಮ್ಮ ಮಕ್ಕಳು ಎಲ್ಲರ ಮಕ್ಕಳು ಬೇಡ್ತಾರೆ, ನಾವು ದಂಧ ಮಾಡ್ತೀವಿ, ನಾವು ಒಂದು ಕೈಗಾರಿಕೆ ಹಾಕ್ತೀವಿ, ಒಂದು ಫ್ಯಾಕ್ಟ್ರಿ ಮಾಡ್ತೀವಿ ಅಂತಾರೆ. ಅವ್ರು ಫ್ಯಾಕ್ಟ್ರಿ ಮಾಡಿ ಬೇಡಿದ್ರು ಕೊಟ್ಟಿದ್ರು ಏನೋ ರೂಲ್ಸ್ ಪ್ರಕಾರ ಕೊಟ್ಟಾರ. ಅವ್ರು ಏನು BJP ಅವ್ರು ಮಾಡ್ಯಾರ ಹಂಗೆ ರೂಲ್ಸ್ಲಿಂದ ಕೊಟ್ಟಾರ. ಇವು ನಮ್ಮ MPಗಳು, MLAಗಳು ಮತ್ತು ರಾಣಾ ಸ್ವಾಮಿ ಅವರು ಇದೇ. ಮತ್ತು ಜನಕ್ಕೆ ಉದ್ಯೋಗ ಬೇಕೇನು ಬೇಡ, ನಾವು ಬಿಜಾಪುರ ಫ್ಯಾಕ್ಟ್ರಿ ತಗೊಂಬರ್ರಿ ಅಂತ ನಮ್ಮ ಸಾಹೇಬ್ರಿಗೆ ವಿನಂತಿ ಮಾಡ್ಲಿಕ್ಕೆ. ಈಗ ಇಲ್ಲಿ ಇದ್ದವ್ರು ಯಾರು ಫ್ಯಾಕ್ಟ್ರಿ ಹಾಕ್ತೀನಿ ಅಂದ್ರೆ ಕೊಡಬೇಕೆ, ನೀವು ಬೇಡಿದ್ರೆ ನಿಮಗೂ ಕೊಡಬೇಕೆ. ಮತ್ತು ಎಕ್ವಾರ್ ಮಾಡಿದ್ದೇನು ಹಿಡ್ಕೊಂಡು ಕೂತು ಏನು ರೈತರಿಗೆ ಪುಕ್ಷಟ್ಟಿ ರೊಕ್ಕ ಕೊಟ್ಟು ಕುಂದ್ರದಿರ್ತೈತಿ. ಎಲ್ಲಾರು ಕೊಡೋದು, ಎಲ್ಲಾರ ಸಲುವಾಗಿ ಮಾಡ್ಲಾಕತ್ತಾರ. ನಮ್ಮ ಸರ್ಕಾರ ಎಲ್ಲಾರ ಸಲುವಾಗಿ ಕೆಲಸ ಮಾಡ್ಲಾಕತ್ತೈತಿ, ಎಲ್ಲಾರ ಸಲುವಾಗಿ ಎಕ್ವಾರ್ ಮಾಡ್ಲಾಕತ್ತೈತಿ, ಫ್ಯಾಕ್ಟ್ರಿ ಸಲುವಾಗಿ ಜಾಗ ಕೊಡ್ಲಾಕತ್ತೈತಿ. ಇದಕ್ಕಿಂತ ಮೊದಲು ಯಾರೂ ಕೊಟ್ಟಿಲ್ಲ. ಎಲ್ಲ ಜಿಲ್ಲೆದೊಳಗೆ ಅದಾವ, ಎಲ್ಲ ಜಿಲ್ಲೆ ಎಲ್ಲ MLAಗಳು, MPಗಳು, ಕಾರ್ಯಕರ್ತೆಗಳು ಅವ್ರ ಮಂದಿ ತಗೋತಾರೆ. ಹಂಗೆ ನಾವು ಬೇಡ, ನಮ್ಮ ಮಂದಿನೂ ಬೇಡ್ತಾರೆ, ಕೊಡ್ತೀವಿ. ಅವ್ರು ಫ್ಯಾಕ್ಟ್ರಿ ಹಾಕ್ಲಕ್ಕ ಮಾಡ್ಕೊಡ್ರಿ ಅಂತ ನಾವೇ ವಿನಂತಿ ಮಾಡ್ತೀವಿ ನಮ್ಮ ಸರ್ಕಾರ. ಈ BJP ಅವರು ಬರೇ ಸುಳ್ಳು ಹೇಳೋದು, ಅದು ಇಷ್ಟಾಗಿ ಮಾಡೋದು, ಇದು ಇಷ್ಟಾಗಿ ಮಾಡೋದು ಬಿಟ್ಟು ಒಂದ್ಸಲ ಜನರ ಕಾಳಜಿ ಮಾಡಲಿ. ನಮಸ್ಕಾರ.